ಇತ್ತೀಚಿನ ಲಾಸ್ಟ್ ಒಂದು ಇಯರ್ ಅಲ್ಲಿ ಅಥವಾ ರಾಗಿಣಿ ಅವರು ಅಂತ ಹೇಳಿದ್ರೆ ಒಂದು ಕ್ಯೂಟ್ ಕಪಲ್, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಮುದ್ದು ಮುದ್ದಾಗಿದೆ ಜೋಡಿ ಅನ್ನುವಂಥದ್ದು. ಸೊ ರಿಲೇಶನ್ಶಿಪ್ಗಳು ಲಾಂಗ್ ಟರ್ಮ್ ಅಲ್ಲಿ ಇರೋದಿಲ್ಲ, ಬ್ರೇಕಪ್ಗಳು ಜಾಸ್ತಿ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ತುಂಬಾ ಡಿವೋರ್ಸ್ಗಳು ಕೂಡ ಆಯ್ತು. ಸೊ ಮದುವೆ ಆಗ್ಲಿಕ್ಕೆ ಇರುವವರು ಕೂಡ ಏನು ಮದುವೆ ಆಗೋದು ಬೇಡಪ್ಪ, ಹಿಂಗೆ ಲೈಫ್ ಚೆನ್ನಾಗಿದೆ ಅನ್ನುವಂಥದ್ದು. ನೀವು ಏನು ಹೇಳ್ತೀರಿ ಒಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ಗೆ?
ಮೊನ್ನೆನೇ ವ್ಯಾಲೆಂಟೈನ್ಸ್ ಡೇಗೆ ಇದೇ ಹೇಳಿದ್ ನಾವು. ಈ ನಡುವೆ ಎಲ್ಲ ಸಂಬಂಧಗಳು ಇನ್ಸ್ಟಾಗ್ರಾಮ್ ರೀಲ್ ಥರ ಆಗ್ಬಿಟ್ಟಿದೆ, 30 ಸೆಕೆಂಡು ಇಲ್ಲ ಅಂದರೆ ನೆಕ್ಸ್ಟ್ ಚೇಂಜ್ ಅಂತ.
ಹ್ಮ್
ಯಾವ ರಿಲೇಷನ್ಶಿಪ್ಪಲ್ಲೂ ಇರಲಿ, ಅಪ್ಪ ಅಮ್ಮ ಜೊತೆ ಇರಲಿ, ಗಂಡನ ಜೊತೆ ಇರಲಿ, ಬಾಯ್ ಫ್ರೆಂಡ್ ಜೊತೆ ಇರಲಿ, ಸಿಸ್ಟರ್ ಜೊತೆನೂ ಇರಲಿ, ಮದುವೆ ಆದಮೇಲೆ ಮದುವೆಗೆ ಮುಂಚೆ ತುಂಬ ಚೇಂಜಸ್ ಆಬ್ವಿಯಸ್ಲಿ ಆಗುತ್ತೆ.
ಹ್ಮ್
ನೀವು ಆ ಜರ್ನಿನ ನೀವು ಆಕ್ಸೆಪ್ಟ್ ಮಾಡಿಕೊಂಡು ಒಂದು ಎಫರ್ಟ್ ಅಂತೂ ಹಾಕಲೇಬೇಕು. ಇವತ್ತು ನಾನು ಪ್ರಜ್ವಲ್ ಅವರು ಟಚ್ ವುಡ್ ನಾನು ಹೇಳ್ತಾ ಇದ್ದೀನಿ, ತುಂಬ ಖುಷಿಯಾಗಿದ್ದೀವಿ ವಿತ್ ಜಸ್ಟ್ ಬೀಯಿಂಗ್ ಫ್ರೆಂಡ್ಸ್.
ಹ್ಮ್
ಆ ಫ್ರೆಂಡ್ಸ್ ಜೊತೆ ನಾವೊಂದು ಎಫರ್ಟ್ ಕೂಡ ಹಾಕ್ತೀವಿ.
ಹ್ಮ್
ನಾವು ಮೊನ್ನೆನೇ ಇನ್ಫ್ಯಾಕ್ಟ್ ಅವರು ರಾಕ್ಷಸ ಪ್ರಮೋಷನ್ಸ್ಗೆ ಗೋವಾನಲ್ಲಿದ್ದರು. ಅವ್ರ ಪಾಪ ಪ್ರಮೋಷನ್ಸ್ ಮಾಡ್ತಿದ್ರು, ನಾನು ಹೋಗ್ಬಿಟ್ಟು ಸರ್ಪ್ರೈಸ್ ಮಾಡಕ್ಕೆ ನೋಡಿದ್ರೆ ಅವ್ರು ನನ್ನ ಅಲ್ಲೇ ಸರ್ಪ್ರೈಸ್ ಮಾಡಿಬಿಟ್ಟು ಬೆಡ್ ಮೇಲೆ ಈ dress, I hope you wear this and then ಇದೆಲ್ಲ ನೋಟ್ ಮಾಡಿ ಅವ್ರು ಶೂಟಿಂಗ್ ಮಾಡುವಾಗ್ಲೂ ಇದೆಲ್ಲ ಮಾಡಿಸ್ಬಿಟ್ಟು ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ನಾವು 20 ವರ್ಷ ಒಟ್ಟಿಗಿದ್ದೀವಿ.
ಹ್ಮ್
ಸೊ ಹೇಳ್ಬೋದಲ್ಲ ಇದೆಲ್ಲ ಏನು ದೊಡ್ಡ ವ್ಯಾಲೆಂಟೈನ್ಸ್ ಡೇ ಅಂತ, but there's always an effort.
ಹ್ಮ್
ನೀನು ನನಗೆ ಚೆನ್ನಾಗಿ ಕಾಣಿಸ್ಬೇಕು, ನಾನು ನಿಮಗೆ ಚೆನ್ನಾಗಿ ಕಾಣಿಸ್ಬೇಕು, ಎಲ್ಲಾದರೂ ಆಚೆ ಹೋಗ್ತಾ ಇದ್ರೆ to groom yourself well, ಒಂದು ಎಫರ್ಟ್ ಅಂತೂ ಇರಬೇಕು.
ಹ್ಮ್
ಅವಾಗಲೇ ಆ ಕೆಮಿಸ್ಟ್ರಿ, ಆ ಸ್ಪಾರ್ಕ್ ಇನ್ನೂ ಇರುತ್ತೆ.
ಹ್ಮ್
the minute you feel ಅಯ್ಯೋ ಇವ್ರು ತಾನೇ 25 ವರ್ಷದಿಂದ ಇವ್ರನ್ನೇ ನೋಡ್ತಾ ಇದ್ದೀನಿ, ಇನ್ನೇನಿದೆ, ಅಲ್ಲೇ cut.
ಜೊತೆಗೆ ಇದ್ದಾರೆ, Hmm
You should never normalise things. And I think ಅವಾಗಲೇ ಆ ಒಂದು ಎಫರ್ಟ್ ಇದ್ದರೆ ಬ್ರೇಕಪ್ ಆಗೋದು ಅದೆಲ್ಲ ಆಗುತ್ತೆ. ಆ್ಯಂಡ್ ನಮ್ಮಿಬ್ಬರ ಮಧ್ಯೆ ಎಸ್ಪೆಷಲಿ ಏನಾದರೂ ಜಗಳ, ಅಫ್ಕೋರ್ಸ್ ಎಲ್ಲ ಒಂದು ರಿಲೇಷನ್ಶಿಪ್ಪಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಬಟ್ ಡೌನ್ಸ್ ಇರುವಾಗ ಫಸ್ಟು ಮೋಟಿವ್ ಇಬ್ರದ್ದು ಏನಂದರೆ ನಾವಿಬ್ರು ಖುಷಿಯಾಗಿರ್ಬೇಕು ತಾನೆ.
ಹ್ಮ್
ನೀನು ಯಾರು ರೈಟು ಯಾರು ರಾಂಗು ಯಾರು ತಪ್ಪು ತಿಳ್ಕೊಳ್ಳಿ ಏನಂದರೆ ಆ ಬ್ಲೇಮ್ ಗೇಮ್ ಅಂತೂ ಬಿಟ್ಬಿಡಿ.
ಹ್ಮ್
5 ನಿಮಿಷ ನೀವು ತೊಗೊಳ್ಳಿ, ನಾನು ತೊಗೊಳ್ತೀನಿ, ಅದಾದಮೇಲೆ ಬಿಟ್ಬಿಡೋಣ.
ಹ್ಮ್
That is our logic. ಅಲ್ಲೇ we stop, ಅದಕ್ಕೆ we don't go too deep. ಅಂದರೆ ನೀನು ಯಾಕೆ ಇದು ಮಾಡಿದೆ, ನೀನು ಇದು ಮಾಡಿದ್ದಕ್ಕೆ ನಾನು ಇದು ಮಾಡಿದ್ದೀನಿ, ನೆವರ್.
ಹ್ಮ್ ಓಕೆ, ನೀವೇನು ಹೇಳ್ತೀರಿ?
ನಾನು ಅರೇಂಜ್ ಮ್ಯಾರೇಜ್, ಸೊ ಅದರಿಂದ ಇದ್ರ ಬಗ್ಗೆ ಏನು ಹೇಳೋಗಿಲ್ಲ.
ಹ್ಮ್
ಗಂಡ ಹೆಂಡತಿ ಅಂದರೆ ಅಥವಾ ತಪ್ಪು ಸರಿಗಳನ್ನ ಹೊಂದಾಣಿಕೆ ಆಗಬೇಕಷ್ಟೇ, ಹೊಂದಾಣಿಕೆನೇ ಮೇಯ್ನ್.
ಹ್ಮ್ ಓಕೆ ಸರ್, ನೀವು ಹೇಳಿ ಹಿರಿಯರು.
ನಮ್ಮನ್ನು ಕೇಳಬೇಕಾ?
ಹಾಂ
ನಾನು ಮದುವೆ ಆಗಿರೋದು ಮಂತ್ರಮಾಂಗಲ್ಯ ಅಂತ ಗೊತ್ತಿರ್ಬೋದು.
ಹಾಂ, Arrange marriage sir?
Kuvempu ಅವ್ರದ್ದು ಮಂತ್ರಮಾಂಗಲ್ಯ ಅಂತ.
ಹ್ಮ್
ನಮ್ಮ ಮಂತ್ರಮಾಂಗಲ್ಯದ ಪ್ರಕಾರ ಯಾವುದೇ ಇನ್ವಿಟೇಷನ್ ಕಾರ್ಡ್ ಮಾಡ್ಸಂಗಿಲ್ಲ, ಹೊಸ ಬಟ್ಟೆ ಹಾಕಂಗಿಲ್ಲ, ಜಾತಕ ನೋಡಂಗಿಲ್ಲ,
ಹಾಂ
ಕಾರಲ್ಲಿ ಓಡಾಡೋಂಗಿಲ್ಲ, ಮದುವೆಗೂ ಸಹ ಬಸ್ಸಲ್ಲೇ ಬರಬೇಕು, ಸಿಂಪಲ್ಲಾಗಿ ಹಾಕಿದ ಬಟ್ಟೆಲೇ ಬರಬೇಕು.
ಹ್ಮ್ ಹ್ಮ್
ಈ ಥರದ್ದು ಕುವೆಂಪು ಅವ್ರದ್ದು ಮಂತ್ರಮಾಂಗಲ್ಯ ಅಂತ ಅದು ನಮ್ಮ ಸಾಕಷ್ಟು ಕಡೆ ಅದು ಪ್ರಚಲಿತವಾಗಿದೆ.
ಹ್ಮ್ ಇದೆ.
ನಾನು ಮದುವೆ ಆಗುವಾಗ ನನಗೆ ಆಕಸ್ಮಿಕ ನನ್ನ ಹೆಂಡ್ತಿದ ಆಫರ್ ಬಂದಾಗ ನಾನು ಹಾಕಿದ ಕಂಡೀಷನ್ನೇ ಇದು.
ಹ್ಮ್
ನಾನು ಆಯಿತು ಮದುವೆ ಆಗ್ತೀನಿ, ಬಟ್ ಕಂಡೀಷನ್ ಜಾತಕ ನೋಡೋಂಗಿಲ್ಲ, ಅದ್ಧೂರಿ ಮದುವೆ ಮಾಡೋಂಗಿಲ್ಲ, ಒಂದು ಸಾಧಾರಣ ಛತ್ರದಲ್ಲಿ ಮದುವೆ ಆಗಬೇಕು, ಹೊಸ ಬಟ್ಟೆ ಹಾಕ್ಕೊಂಡು ಬರಬಾರ್ದು, ಸಿಂಪಲ್.
ಹ್ಮ್ ಹ್ಮ್
ನಮ್ಮದು ಸುಮಾರು ಮದುವೆ ಆಗಿ 40 ವರ್ಷ ಆಗಿರ್ಬೋದು.
ಹ್ಮ್
ನಾನು ನನ್ನ ಮದುವೆ ಖರ್ಚು ಅವಾಗ 1300 ರೂಪಾಯಿ ಮಾಡ್ಬೋದಿತ್ತು, ಅಟ್ಲೀಸ್ಟ್ ಎಷ್ಟೋ 1300 ರೂಪಾಯಿ ಮದುವೆ.
ಹ್ಮ್
ನಾನು ಯಾಕೆ ಇದನ್ನೆಲ್ಲ ಹೇಳಿದೆ ಅಂದರೆ ಹೊಂದಾಣಿಕೆ ಮುಖ್ಯ.
ಹ್ಮ್
ನಾವು 40 ವರ್ಷವಾದರೂ ನಾನು ನನ್ನ ಹೆಂಡತಿ ಇವಾಗ ಹೊಸದಾಗಿ ಮದುವೆ ಆದವ್ರ ಥರ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ನಮ್ಮ ನಮ್ಮ ಇದರಿಂದ ಏನೇ ಇರ್ಬೋದು, ಏನು ಎಲ್ಲ ಟೈಮು ನಾವು ಅವ್ರ ಜೊತೆ ಖುಷಿಯಾಗೇ ಇರ್ತೀನಿ ಅಥವಾ ಎಲ್ಲ ಟೈಮು ನಾನು ಜಗಳ ಆಡ್ತಾ ಇರ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ನಾವು ನನ್ನ ಜೊತೆ ಜಗಳ ಆಡದೇ ಇರೋ ಹೊಂದಾಣಿಕೆ ಇದೆಯಲ್ಲ, ಅದೊಂದಿದ್ದರೆ ಏನೂ ಬೇಕಿಲ್ಲ ನನ್ನ ದೃಷ್ಟಿಯಲ್ಲಿ.
ಹ್ಮ್.
ಅದು ನಾವು ಹೇಗೆ ಇರ್ತೀವಿ ಅನ್ನೋದ್ರ ಮೇಲೆ ಇದಾಗಿದೆ.